ಬೆಂಗಳೂರಿನ ಇಸ್ಕಾನ್ನಲ್ಲಿ ಬ್ರಹ್ಮೋತ್ಸವ ನಡೀತಾ ಇದೆ. ಇದರ ಇತಿಹಾಸ ಏನು, ಬ್ರಹ್ಮೋತ್ಸವ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಾಜಾಜಿನಗರದ ಒಂದು ಪುಟ್ಟ ಬಾಡಿಗೆ ಮನೆಯಲ್ಲಿ ಇಸ್ಕಾನ್ ಮೊದಲಿಗೆ ಶುರುವಾಗಿದ್ದು, ಇಸ್ಕಾನ್ ತಂಡದಲ್ಲಿ ಇದ್ದ ಒಬ್ಬ ಮುಖ್ಯಸ್ಥರ ಸ್ವಪ್ನದಲ್ಲಿ ಶ್ರೀಕೃಷ್ಣ ಕಾಣಿಸಿಕೊಂಡು ದೇವಸ್ಥಾನ ಕಟ್ಟಲಿಕ್ಕೆ ಸೂಚನೆ ಕೊಟ್ಟಿದ್ರಂತೆ. ದೇವಸ್ಥಾನ ನಿರ್ಮಾಣಕ್ಕೆ ಬಹಳ ಕಡೆ ಭೂಮಿಯನ್ನ ಹುಡುಕಿದ್ರೂ ಸಹ ಭಗವಂತನ ಪ್ರೇರಣೆ ರಾಜಾಜಿನಗರದ ಒಂದು ಬೋಳುಗುಡ್ಡ, ಅಂದರೆ ಬರೀ ಕಲ್ಲು, ಮಣ್ಣು, ಕಸ, ಕಡ್ಡಿ, ಬೆಟ್ಟ, ಗುಡ್ಡವೇ ತುಂಬಿದ್ದ ಒಂದು ವೇಸ್ಟ್ ಲ್ಯಾಂಡ್ ಮೇಲೆ ಇತ್ತು ಅನ್ನೋದಕ್ಕೆ ಸಾಕ್ಷಿ ಆ ಗುಡ್ಡದ ಮೇಲೆ ಬೆಳೆದು ನಿಂತಿದ್ದ ತುಳಸಿ ಗಿಡಗಳು. ಹೌದು, ತುಳಸಿ ಗಿಡಗಳು ಇದ್ದ ಜಾಗದಲ್ಲಿ ಈಗ ಶ್ರೀ ಕೃಷ್ಣನ ಪ್ರಾಣ ಪ್ರತಿಷ್ಠಾಪನೆ ಮಾಡಿರೋದು. ಈ ಬೃಹತ್ ದೇವಾಲಯ ಉದ್ಘಾಟನೆಯಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ. ದೇವಾಲಯದಲ್ಲಿ ಭಗವಂತನ ಪ್ರಾಣ ಪ್ರತಿಷ್ಠಾಪನೆಯಾದ ದಿನವನ್ನ ಬ್ರಹ್ಮೋತ್ಸವ ಎಂದು ಬಹುದೊಡ್ಡ ರೀತಿಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಈ ಬಾರಿ ಇನ್ನೂ ವಿಶೇಷ ಯಾಕೆಂದರೆ ಇಸ್ಕಾನ್ ಇಪ್ಪತ್ತೈದನೇ ವರ್ಷದ ಆಚರಣೆ ಹಾಗೂ ಹನ್ನೆರಡು ವರ್ಷಕ್ಕೆ ಒಮ್ಮೆ ಬರುವ ಕುಂಭಾಭಿಷೇಕ ಸಹ ಇದೆ. ಇದೇ ಇಪ್ಪತ್ತೊಂದರಿಂದ ಮೇ ಮೂರರವರೆಗೆ ನಡೆಯುವ ಈ ಆಚರಣೆಯಲ್ಲಿ ಪಾಲ್ಗೊಳ್ಳಿ, ಭಗವಂತನ ಕೃಪೆಗೆ ಪಾತ್ರರಾಗಿ. ಹರೇ ಕೃಷ್ಣ.